ಮಣ್ಣು ಪುನರುಜ್ಜೀವನ ಭತ್ತದ ಕೃಷಿ ಮಾದರಿಯಲ್ಲಿ ಮಾಡಿರ್ತಕ್ಕಂಥದ್ದು ಬಲಗೈಯಲ್ಲಿರ್ತಕ್ಕಂಥದ್ದು, ಎಡಗೈಯಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ 9 ಇದೆ. ಇದು ತೆನೆಯದು ಲೆಂತ್ ನೋಡ್ತಾ ಇದ್ದೀರಿ.
ಲೆಂತ್.
ಏನು ಕೊಡಬಹುದು, ರಾಸಾಯನಿಕ ಕೊಟ್ಟಿದ್ದಾರೆ, ಬಟ್ ಅದಕ್ಕೂ ಇದಕ್ಕೂ ಅಜಗಜಾಂತರ ಬಂದಿದೆ. ಇಳುವರಿಯಲ್ಲಿ ಕೂಡ ನೀವು ಅದೇ ವ್ಯತ್ಯಾಸವನ್ನ ನಿರೀಕ್ಷೆ ಮಾಡಬೇಕಾಗಿದೆ. ಈ ಭತ್ತದ ಗದ್ದೆಯಲ್ಲಿ dr soil ಬಯೋಸ್ಟಿಮ್ಯುಲೆಂಟ್ನ ಅರ್ಧ ಎಕರೆ ಜಾಗದಲ್ಲಿ 2 ಸಾರಿ ಬಳಸಿದ್ದಾರೆ. ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ KR Hullachegowda. So ನಾನಿವತ್ತು ಮದ್ದೂರು ತಾಲೂಕು ಬಿದರಳ್ಳಿ ಗ್ರಾಮದ ಕೃಷ್ಣಪ್ಪ ಅವರ ಭತ್ತದ ಗದ್ದೆಗೆ ಬಂದಿದ್ದೀನಿ. ವಿಚಾರ ಏನಂತಂದರೆ, ಭತ್ತದಲ್ಲಿ ಸಾಂಪ್ರದಾಯಿಕ ಭತ್ತದ ಕೃಷಿ ಮತ್ತು ಮಣ್ಣು ಪುನರುಜ್ಜೀವನ ಭತ್ತದ ಕೃಷಿಗೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಇವತ್ತಿಲ್ಲಿ ನಾನು ಒಂದೊಂದಾಗಿ ಪ್ಯಾರಾಮೀಟರ್ಸ್ನ ತಗೊಂಡು ಅದನ್ನು ಅನಲೈಸ್ ಮಾಡಿ ಯಾವುದು ಲಾಭದಾಯಕವಾಗಿದೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಾನಿಲ್ಲಿ ಬಂದಿದ್ದೀನಿ. ಬನ್ನಿ, ಈ ಒಂದೊಂದು ಪ್ಯಾರಾಮೀಟರ್ ಬಗ್ಗೆನೂ ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ, ಯಾವುದು ಲಾಭವೋ ಅದನ್ನು ಅಳವಡಿಸ್ಕೊಳ್ಳೋಣ. ಈಗ ನಾವು ಈ ಎಲ್ಲ ಪ್ಯಾರಾಮೀಟರ್ಸ್ನ ಪರೀಕ್ಷೆ ಮಾಡಲಿಕ್ಕೆ ಎರಡೂ ಪದ್ಧತಿಯಲ್ಲಿ ಒಂದೊಂದು ಪದ್ಧತಿಯಲ್ಲಿ ಐದೈದು ಗುಮ್ಮೆಗಳನ್ನು ನಾವೀಗ ಆಯ್ಕೆ ಮಾಡ್ತಾ ಇದ್ದೀರಿ. ಸೊ ಇಲ್ಲಿ ಮೊದಲನೇ ಪ್ಯಾರಾಮೀಟರ್ ಆಗಿ ಬೇರುಗಳ ಅಭಿವೃದ್ಧಿಯನ್ನು ಗಮನಿಸಲು ಎರಡೂ ವಿಧಾನದಲ್ಲಿ ಬೆಳೆದಿರ್ತಕ್ಕಂಥ ಗುಮ್ಮೆಗಳನ್ನು ಶುದ್ಧೀಕರಿಸಿ ಅದರಲ್ಲಿ ಒಂದೊಂದು ಗುಮ್ಮೆಯನ್ನು ಕಂಪೇರ್ ಮಾಡಲಿಕ್ಕೆ ನಾನು ಆಯ್ಕೆ ಮಾಡಿದ್ದೀನಿ. ನೋಡಿ, ಯಾವುದೇ ಬೆಳೆಗೆ ಬೇರು ಬಹಳ ಮುಖ್ಯ ಅಂತ ಹೇಳ್ತಾರೆ. ಬೇರಿನ ಅಭಿವೃದ್ಧಿಯೇ ಬಹಳ ಮುಖ್ಯ ಬೆಳೆಗೆ. ಸೊ ಇದರಲ್ಲಿ ನೋಡಿದಾಗ ನನ್ನ ಬಲಗೈಯಲ್ಲಿರ್ತಕ್ಕಂಥದ್ದು ಮಣ್ಣು ಪುನರುಜ್ಜೀವನ ಭತ್ತದ ಕೃಷಿ ಮಾದರಿಯಲ್ಲಿ ಮಾಡಿರ್ತಕ್ಕಂಥದ್ದು ಬಲಗೈಯಲ್ಲಿರ್ತಕ್ಕಂಥದ್ದು, ಎಡಗೈಯಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥದ್ದು ಇಲ್ಲಿದೆ. ನೀವು ಗಮನಿಸಬಹುದು ನೋಡಿ, ಬಲಗೈಯಲ್ಲಿರ್ತಕ್ಕಂಥದ್ದು ಎಡಗೈಯಲ್ಲಿರ್ತಕ್ಕಂಥದ್ದು ರೂಟ್ಸ್ ನೋಡಿದಾಗ ಬೇರು ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿದೆ, ಹೆಚ್ಚು ಕಾಣ್ತಾ ಇದೆ, ಇದು ಕಡಿಮೆ ಇದೆ. ಬೇರು ಯಾವ ಥರ ಇದೆಯೋ ಬೆಳೆ ಮತ್ತು ಅದರ ಟಿಲ್ಲರು ಅದೇ ಥರ ಕಾಣಿಸ್ತಾ ಇದೆ ನೋಡಿ. ಇದು ಬಹಳ ಮುಖ್ಯವಾಗಿದ್ದು ರೈತರೆಲ್ಲರೂ ಗಮನಿಸಬೇಕಾಗಿರೋದು, ಬೆಳೆ ಚೆನ್ನಾಗಿ ಬಂದಿದೆಯಾ ಅಂತಲ್ಲ ಮುಖ್ಯ, ಬೇರು ಚೆನ್ನಾಗಿ ಬಂದಿದೆಯಲ್ಲ ಅಂತಕ್ಕಂಥದ್ದು ತಾವೆಲ್ಲರೂ ಗಮನಿಸ್ಕೋಬೇಕು. ಆ ವ್ಯತ್ಯಾಸ ಇಲ್ಲಿ ಕಂಡಿದೆ. ಎರಡನೇ ಪ್ಯಾರಾಮೀಟರ್ ಆಗಿ ಎರಡೂ ವಿಧಾನದಲ್ಲಿ ಬೆಳೆದಿರ್ತಕ್ಕಂಥ ಒಂದೊಂದು ಗುಮ್ಮೆನ ತಗೊಂಡು ಒಂದೊಂದರಲ್ಲಿ ಎಷ್ಟು ಟಿಲ್ಲರ್ಸ್ ಇದೆ ಅಂತ ಈಗ ನೋಡೋಣ. ಮಣ್ಣು ಪುನರುಜ್ಜೀವನ ಭತ್ತದ ಬೆಳೆ ಮಾಡಿರ್ತಕ್ಕಂಥದ್ರಲ್ಲಿ ಇದನ್ನು ಕೌಂಟ್ ಮಾಡ್ತಾ ಇದ್ದೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16. ಇದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥ ಭತ್ತದ ಬೆಳೆದು ನಾನೀಗ ಕೌಂಟ್ ಮಾಡ್ತಾ ಇದ್ದೀನಿ. 1, 2, 3, 4, 5, 6, 7, 8, 9 ಇದೆ. ನೋಡಿ ರೈತ ಬಂದವರೇ, ಮಣ್ಣು ಪುನರುಜ್ಜೀವನ ಮಾಡ್ಕೊಂಡಿರ್ತಕ್ಕಂಥ ಭತ್ತದ ಬೆಳೆಯನ್ನು ನೋಡಿದ್ರಿ, ಅದರಲ್ಲಿ 16 ಟಿಲ್ಲರ್ಸ್ ಇತ್ತು, ಎಲ್ಲ ಒಂದೇ ಥರ ಚೆನ್ನಾಗಿತ್ತು. ಇದರಲ್ಲಿ 9 ಇದೆ. 9ರಲ್ಲಿ ನೋಡಿ, ಇದು ಮಣ್ಣು ಪುನರುಜ್ಜೀವನ ಮಾಡ್ಕೊಳ್ಳೋದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡಿರೋದು. ಅದರಲ್ಲಿ ಒಂದೆರಡು ಚಿಕ್ಕಿದೆ 9ರಲ್ಲಿ. ಇದಕ್ಕೂ ಇದಕ್ಕೂ ಅಂತರ ನೋಡಿ ಎಷ್ಟಿದೆಯೋ. ಸೊ ಅಲ್ಲಿಗೂ ಇಲ್ಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಏನು ಟಿಲ್ಲರ್ಸಲ್ಲಿ. ಸೊ ಆಲ್ಮೋಸ್ಟು ಅರ್ಧಕ್ಕರ್ಧ ಅಂತ ನಾವಿಲ್ಲಿ ಹೇಳ್ಬೋದು ಈ ಪ್ಯಾರಾಮೀಟ್ರಲ್ಲಿ. ಮೂರನೇ ಪ್ಯಾರಾಮೀಟ್ರಲ್ಲಿ ಈ ಒಂದು ಎರಡೂ ವಿಧಾನದಲ್ಲಿ ಬೆಳೆದಿರ್ತಕ್ಕಂಥ ಗೊನೆಗಳನ್ನು ಸೊ ಒಂದೊಂದು ಗೊಮ್ಮೆಯಲ್ಲಿ ಐದೈದು ಗೊನೆಗಳನ್ನು ಆಯ್ಕೆ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀರಿ. ಇದು ತೆನೆದು ಲೆಂತ್ ನೋಡ್ತಾ ಇದ್ದೀರಿ.
ಲೆಂತ್.
ಸೊ ಆಲ್ಮೋಸ್ಟ್ 25 ಸೆಂಟಿಮೀಟ್ರ್ ಇದೆ, 28 ತನಕ ಇದೆ ನೋಡಿ. ಇದು ಸಾಯಿಲ್ ರೀಜನರೇಟಿವ್ ಫಾರ್ಮಿಂಗ್ ಪ್ಯಾಡಿ ಮಾಡಿರ್ತಕ್ಕಂಥದ್ದು. ಇದು ಇದರ ಲೆಂತ್ ಬಂದು 28 ಸೆಂಟಿಮೀಟ್ರ್ ಇದೆ. ಸೊ ಆಗಲೇ ಮಾಡಿದ್ದು ಅರೌಂಡ್ 25 ಸೆಂಟಿಮೀಟ್ರ್ ಬಂತು, ಇದು 28 ಬಂತು. ನೋಡಿ, ಈಗ ಈ ಭತ್ತದ ಗೊನೆಗಳನ್ನು ನಾವು ಕಂಪೇರ್ ಮಾಡ್ತಾ ಇದ್ದೀರಿ. ನೀವು ಆಗಲೇ ಮೆಜರ್ಮೆಂಟು ನೋಡಾಯಿತು. dr soil ಟ್ರೀಟ್ ಮಾಡಿರ್ತಕ್ಕಂಥದ್ದು ನನ್ನ ಬಲಗೈಯಲ್ಲಿದೆ. 5 ಭತ್ತದ ಗೊನೆಗಳಿವೆ. ಸೊ ಈ 5ದ ವಾಲ್ಯೂಮ್ ಎಷ್ಟಿದೆ ನೋಡಿ, ಮತ್ತು ಲೆಂತ್ ನೋಡಿ. ಇದು ಎಡಗಡೆ ಇರ್ತಕ್ಕಂಥದ್ದು ಅನ್ಟ್ರೀಟೆಡ್. ಸೊ ಇದಕ್ಕೆ ಡಾಕ್ಟರ್ ಸಾಯಿಲ್ನ ಅಪ್ಲೈ ಮಾಡಿಲ್ಲ, ಮಾಡದೇ ಇರೋದು 5ರ ವಾಲ್ಯೂಮ್ ಇಷ್ಟಿದೆ ನೋಡಿ. ಲೆಂತ್ ನಿಮಗೆ ಗೊತ್ತಾಗತ್ತೆ. ಸೊ ಯಾವುದು ಲೆಂತ್ ಇದೆ ಅಂತಕ್ಕಂಥದ್ದು ನೋಡಿ. ಸೊ ಇದು ಲೆಂತ್ ಇದೆ, ಜೊತೆಗೆ ಈ ಕಾಳುಗಳ ಸಂಖ್ಯೆನೂ ಹೆಚ್ಚಿದೆ. ಇದು ಬಲಗಡೆ ಇರೋ ದಪ್ಪ ಕಾಣಿಸ್ತಾ ಇದೆ ವಾಲ್ಯೂಮು, ಇದು ಕಡಿಮೆ ಇದೆ. ಸೊ ನಾಲ್ಕನೇ ಪ್ಯಾರಾಮೀಟರ್ ಆಗಿ ಆ ಏನು ಐದೈದು ಗೊನೆಗಳನ್ನು ಎರಡು ವಿಧಾನದಲ್ಲಿ ಆಯ್ಕೆ ಮಾಡಿದ್ರಿ, ಕಟ್ ಮಾಡ್ಕೊಂಡಿದ್ರಿ, ಅದನ್ನು ತೂಕ ಮಾಡ್ತಾ ಇದ್ದೀರಿ ನೋಡಿ. ಈ ಒಂದು ನಮ್ಮ ಕೃಷ್ಣಪ್ಪ ಅವರು ಈ ಭತ್ತದ ಗದ್ದೆಯಲ್ಲಿ dr soil ಬಯೋಸ್ಟಿಮ್ಯುಲೆಂಟ್ನ ಅರ್ಧ ಎಕರೆ ಜಾಗದಲ್ಲಿ 1 ಲೀಟ್ರ್ ತಗೊಂಡು 2 ಸಾರಿ ಬಳಸಿದ್ದಾರೆ. ಸೊ 1 ಲೀಟ್ರನ್ನ 200 ಲೀಟ್ರಿಗೆ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು. ಇವರು 100 ಲೀಟ್ರಿಗೆ ಅರ್ಧ ಲೀಟ್ರನ್ನ ಮಿಕ್ಸ್ ಮಾಡಿಕೊಂಡು ಹೊಸ ಪಂಪಲ್ಲಿ, ಯಾವುದೇ ಕೆಮಿಕಲ್ಸ್ಗೆ ಬಳಸದೇ ಇರುವಂಥ ಪಂಪಲ್ಲಿ ಅದನ್ನು ಸ್ಪ್ರೇ ಮಾಡಿದ್ದಾರೆ 2 ಸಾರಿ. 100 ಲೀಟ್ರಿಗೆ ಅರ್ಧ ಲೀಟ್ರ್ ಹಾಕ್ಕೊಂಡು ಸೋಯಿಂಗ್ ಮಾಡಿದ್ಮೇಲೆ ಒಂದು ಸಾರಿ ಮತ್ತು ಮಧ್ಯದಲ್ಲಿ ಒಂದು ಸಾರಿ, ಎರಡು ಸಾರಿ ಸ್ಪ್ರೇ ಮಾಡಿದಾಗ ಇಷ್ಟೆಲ್ಲ ಅಭಿವೃದ್ಧಿನ ಇಲ್ಲಿ ಕಾಣಲಿಕ್ಕಾಗಿದೆ. ಆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಮೂಲಿ ಏನು ಕೊಡ್ಬೋದು ರಾಸಾಯನಿಕ ಕೊಟ್ಟಿದ್ದಾರೆ, ಬಟ್ ಅದಕ್ಕೂ ಇದಕ್ಕೂ ಅಜಗಜಾಂತರ ಬಂದಿದೆ. ರೋಗಗಳಲ್ಲಿ ಇಲ್ಲಿ ಪೂರ್ತಿ ಕಡಿಮೆ ಆಗಿದೆ, ರೋಗ ನಿರೋಧಕ ಶಕ್ತಿ ಬೆಳೆಯಲ್ಲಿ ಹೆಚ್ಚು ಕಾಣ್ತಾ ಇದೆ, ಅದು ತುಂಬ ಪೂರಿದೆ, ರೋಗಗಳ ಕಾಟ ಹೆಚ್ಚಾಗಿದೆ. ಇವತ್ತು ಇಳುವರಿಯಲ್ಲಿ ಕೂಡ ನೀವು ಅದೇ ವ್ಯತ್ಯಾಸವನ್ನು ನಿರೀಕ್ಷೆ ಮಾಡಬೇಕಾಗಿದೆ. ಇಲ್ಲಿ ಚೆನ್ನಾಗಿದೆ, ಅಲ್ಲಿ ಪೂರಿದೆ. ಸೊ ಇವತ್ತೇನು ನಾವು ಹಲವಾರು ಪ್ಯಾರಾಮೀಟರ್ಸ್ನ ಈ ಒಂದು ಮಣ್ಣು ಪುನರುಜ್ಜೀವನ ಭತ್ತದ ಕೃಷಿ ವಿಧಾನದಲ್ಲಿ ಮಾಡಿರ್ತಕ್ಕಂಥ ಕೃಷ್ಣಣ್ಣವರು ಇಲ್ಲಿದ್ದಾರೆ. ಅದೇ ರೀತಿ ಒಂದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥ ಫ್ಲಾಟು ಎರಡನ್ನೂ ನಾವು ಕಂಪೇರ್ ಮಾಡಿದ್ರಿ ಮತ್ತು ಮಣ್ಣಲ್ಲಿದ್ದಂಥ ಎರೆಹುಳುಗಳ ಒಂದು ಸಂಖ್ಯೆ, ಭತ್ತದ ಬೇರಿಂದ ಅದರ ಟಿಲ್ಲರ್ ಸಂಖ್ಯೆ ಎಷ್ಟು ಮತ್ತು ಗೊನೆಗಳಲ್ಲಿ ಭತ್ತ ಎಷ್ಟೆಲ್ಲ ಲೆಂತ್ ಇದೆ ಮತ್ತು ಅದ್ರ ತೂಕ ಎಷ್ಟು ಬಂತು, ಇಷ್ಟನ್ನೂ ಮಾಡಿದಾಗ ಇದೆಲ್ಲದರಲ್ಲೂ ಉತ್ತಮ ಸ್ಥಾನದಲ್ಲಿ ಬಂತು. ಯಾವುದು? ಮಣ್ಣು ಪುನರುಜ್ಜೀವನ ಭತ್ತದ ಕೃಷಿ ಪ್ಲಾಟಲ್ಲಿ. ಅದೇ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತುಂಬ ಪೂರ್ ರಿಸಲ್ಟ್ಸ್ ಬಂತು. ಇದನ್ನು ನೀವೆಲ್ಲ ಗಮನಿಸಿದ್ದೀರಿ. ಹಣ ನಿಮಗೆ ಈ ಒಂದು ಬೆಳೆ ಬೆಳೆದಿದ್ದೀರ ಅರ್ಧ ಎಕರೆದಲ್ಲಿ, ಏನು ನಿಮ್ಮ ಒಂದು ಅಭಿಪ್ರಾಯ ಹೇಳಲಿಕ್ಕೆ ಇಚ್ಛೆ ಪಡ್ತೀರಣ್ಣ ರೈತರಿಗೆ?
ಅಭಿಪ್ರಾಯ ಅಂದರೆ ಸರ್, ನಮಗೆ dr soil ಹಾಕೋದ್ರಿಂದ ಆದಷ್ಟು ಖರ್ಚು ಕಮ್ಮಿಲಿ ಹೆಚ್ಚು ಆದಾಯ ಬರುವಂಥ ನಿರೀಕ್ಷೆಯಲ್ಲಿ ನಾವು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಬೆಳೆ.
ಹಾಂ ಹ್ಞೂ ಹ್ಞೂ
ಸಸಿ ಮಡಿ ತಾಯಿಂದಲೂ ಸುಧಾ ನಮ್ಗೆ ಯಾವುದೇ ಕೀಟನಾಶಕನೂ ಬೇಕಾಗಿಲ್ಲ.
ಹ್ಞೂ ಹ್ಞೂ
dr soil ಒಂದು ಉಪಯೋಗಿಸಿದ್ರೆ ತುಂಬ ಸೂಕ್ತವಾಗಿ ಗುಣಮಟ್ಟದ ಬೆಳೆ ಬೆಳಿಬೋದು.
ಹ್ಞೂ ಅಣ್ಣ, ಎರಡು ಪಾಯಿಂಟ್ ನಾನು ಕೇಳ್ತೀನಿ. ಖರ್ಚಲ್ಲಿ ಸುಮಾರು ಎಷ್ಟು ಪರ್ಸೆಂಟ್ ಕಡಿಮೆ ಆಗಿರ್ಬೋದು?
ಖರ್ಚಲ್ಲಿ ಅಂದರೆ ನಾನು 1 ಲೀಟ್ರು ನಿಮ್ಮದು ಬಯೋಸ್ಟಿಮ್ಯುಲೆಂಟ್ ಮಾತ್ರ ಉಪಯೋಗಿಸಿದ್ದೀನಿ ಅಷ್ಟೇ ಅರ್ಧ ಎಕರೆಗೆ.
ಬಯೋಸ್ಟಿಮ್ಯುಲೆಂಟ್, ಡಾಕ್ಸೈಲ್ ಬಯೋಸ್ಟಿಮ್ಯುಲೆಂಟ್. ಹಾಂ ಹಾಂ
ಹಸಿರೆಲೆ ಗೊಬ್ಬರ ಮಾಡಿದೆ. ನಮ್ಮದು ನಾಟಿ ವೆಚ್ಚದ ಖರ್ಚು ಅಷ್ಟು ಬರ್ತದೆ ಹೊರತು ಇನ್ನು ಬಾಕಿ ಯಾವುದು ಖರ್ಚಿಲ್ಲ.
ಹ್ಞೂ ಹ್ಞೂ ಈಗ ಒಂದು ಅಂದಾಜು ಇಳುವರಿ ಎಷ್ಟು ಶೇಕಡ ಎಷ್ಟು ಪರ್ಸೆಂಟ್ ಹೆಚ್ಚಿರ್ಬೋದು ಅಂತ ನಿಮ್ಮ ಒಂದು ಅಂದಾಜು ಕೇಳ್ತಾ ಇದ್ದೀನಿ.
ಇವಾಗ ಬೇರೆ ಪದ್ಧತಿ ಮಾಡೋದಕ್ಕೂ ನಮಗೂ ಒಂದು 30% ಜಾಸ್ತಿ ಬರ್ಬೋದು ಅಂತ ಒಂದು ನಿರೀಕ್ಷೆ ಇದೆ.
ಧನ್ಯವಾದಗಳು.
ಬನ್ನಿ.